ಮಹಾತ್ಮ ಗಾಂಧೀಜಿಯವ್ರನ್ನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಪೂಜೆ ಸಲ್ಲಿಸುವ ಮುಖಾಂತರ ಈ ರಾಷ್ಟ್ರವನ್ನ ಸ್ವತಂತ್ರ ಸಂಗ್ರಾಮದಲ್ಲಿ ಅನೇಕ ನಮ್ಮ ಪೂರ್ವಜರು ತಮ್ಮ ಅನೇಕ ಅನನ್ಯ ಕೊಡುಗೆವನ್ನ, ತ್ಯಾಗವನ್ನ ಮಾಡಿದ್ದನ್ನ ಸ್ಮರಿಸುವುದರ ಜೊತೆಗೆ ಇವತ್ತು ಇಂಡಿ ಈ ನಿಂಬೆ ನಾಡು ಅತ್ಯಂತ ಸಂಭ್ರಮದಿಂದ ಈ ದೇಶದ ಸಾರ್ವತ್ರಿಕವಾದಂತಹ ಇಡೀ ಪ್ರಪಂಚದಲ್ಲಿ ಒಂದು ಯಶಸ್ವಿ ಪ್ರಜಾಪ್ರಭುತ್ವ ರಾಷ್ಟ್ರದ ಸ್ವತಂತ್ರೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅಂತ ಸಮಾರಂಭದ ಈ ಕಾರ್ಯಕ್ರಮದಲ್ಲಿ ಈಗ ತಾನೇ ಧ್ವಜಾರೋಹಣವನ್ನ ನೆರವೇರಿಸಿ ತಮ್ಮ ಅತ್ಯಂತ ಇತಿಹಾಸವನ್ನ ಮೆಲುಕು ಹಾಕುವಂತ ಮಾತುಗಳನ್ನು ಆಡಿರ್ತಕ್ಕಂಥ ಈ ಭಾಗದ ಉಪವಿಭಾಗಾಧಿಕಾರಿಗಳಾಗಿರ್ತಕ್ಕಂಥ ಸೋದರಿ ಶ್ರೀಮತಿ ಅನುರಾಧ ವಸ್ತ್ರದವರೇ, ಇಡೀ ದೇಶ ಇವತ್ತು ಅತ್ಯಂತ ಸಂಭ್ರಮದಿಂದ ನಾವೆಲ್ಲ ಸಡಗರದಿಂದ ಈ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಎಸಿ ಅವರು ಹೇಳಿದಾಗೆ ಈ ದೇಶಕ್ಕೆ ಒಂದು ಭವ್ಯ ಇತಿಹಾಸ ಇದೆ. ಈ ದೇಶದ ಸಂಸ್ಕೃತಿಯನ್ನ, ಈ ದೇಶದ ಬದುಕಿನ ಸ್ವರೂಪವನ್ನ ನಾವೆಲ್ಲ ಇವತ್ತು ಮೆಲುಕು ಹಾಕ್ತಾ ಇದ್ದೀವಿ. ಪ್ರಪಂಚದಲ್ಲಿ ಅನೇಕ ರಾಷ್ಟ್ರಗಳು ನಮ್ಮಿಂದ ಮುಂದುವರೆದಿರ್ಬೋದು, ಅದರ ಸಾಂಸ್ಕೃತಿಕವಾಗಿ ಮಾನವೀಯ ಮೌಲ್ಯಗಳಿಂದ ಏನಾದರೂ ಬದುಕು ಇದ್ರೆ ಅದು ನಮ್ಮ ದೇಶ ಅನ್ನೋದನ್ನ ಬಹಳ ಸ್ವಾಭಿಮಾನದಿಂದ ಹೇಳ್ಬೇಕಾಗ್ತದ. ಅಂತ ದೇಶದಲ್ಲಿ ಹುಟ್ಟಿದ್ದು ಆ ಭಗವಂತ ಕೊಟ್ಟಿರ್ತಕ್ಕಂಥ ಅನನ್ಯ ಬದುಕು ಅಂತ ಹೇಳಿ ನಾವೆಲ್ಲ ಭಾವಿಸ್ಕೊಂಡಿದ್ದೀವಿ. ದೂರದ ಅಮೇರಿಕ ಹಿಡಿದು ನಾವೆಲ್ಲ ಗಮನಿಸ್ತಾ ಇರ್ತೀವಿ, ಮೆಕ್ಯಾನಿಸಮ್ ಲೈಫ್ ಮೇಲೆ ಅವರು ಬದುಕ್ತಾರೆ, ಆದ್ರೆ ನಮ್ಮ ಭಾಗ, ನಮ್ಮ ದೇಶ ಭಾವನಾತ್ಮಕವಾಗಿ ನಾವು ಬದುಕ್ತೀವಿ. ಅದು ನಮ್ಮ ಪೂರ್ವಜರು ಕೊಟ್ಟಿರ್ತಕ್ಕಂಥ ಬಳವಳಿ. ಅದಕ್ಕಾಗಿ ಈ ದೇಶ ಬಹಳ ವಿಭಿನ್ನವಾಗಿ ಇವತ್ತು ಇಡೀ ಪ್ರಪಂಚದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರತಕ್ಕಂಥ ರಾಷ್ಟ್ರ ಇವತ್ತು ನಮ್ಮ 140 ಕೋಟಿ. ನಮ್ಮ ಪೂರ್ವಜರು ಕನಸನ್ನ ಕಂಡಿದ್ರು. ಆ ಶಾಂತಿಯ ಸಂದೇಶದೊಂದಿಗೆ ಮಹಾತ್ಮ ಗಾಂಧೀಜಿಯವರು ಈ ದೇಶದಲ್ಲಿ ಒಂದು ಅನನ್ಯ ಸ್ವತಂತ್ರ ಸಂಗ್ರಾಮದಲ್ಲಿ ಅನನ್ಯ ಕೊಡುಗೆಯನ್ನ ನೀಡಿದ್ರು. ಅವರ ಶಾಂತಿಯ ಸಂದೇಶ ಇವತ್ತಿಗೂ ನಮ್ಮ ಸರ್ಕಾರಗಳ ಮೇಲೆ, ನಮ್ಮ ಜನ ಸಮುದಾಯಗಳ ಮೇಲೆ ವಿಶೇಷವಾದಂತಹ ಪ್ರಭಾವ ಇದೆ. ಅದಕ್ಕಾಗಿ ಈ ದೇಶ ಅತ್ಯಂತ ಶಾಂತಿಯಿಂದ, ಪ್ರೀತಿಯಿಂದ ಬದುಕ್ತಾ ಇದ್ದೀವಿ. ಹಾಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಸಂವಿಧಾನವನ್ನ ಯಶಸ್ವಿ ಪ್ರಜಾಪ್ರಭುತ್ವ ರಾಷ್ಟ್ರವನ್ನಾಗಿ ಮಾಡುವಲ್ಲಿ ಅದು ಅನೇಕ ಅನನ್ಯ ಕೊಡುಗೆಯನ್ನು ನೀಡುವುದನ್ನ ನಾವೆಲ್ಲ ಸ್ಮರಿಸ್ಕೋತೀವಿ. ಸರ್ವರಿಗೂ ಸಮಬಾಲು ಸಮಪಾಳು ಅಂತಕ್ಕಂತಹ ಆ ವಿಶೇಷವಾದಂತಹ ಆದ್ಯತೆ, ಆ ಸಂವಿಧಾನ ಮೂಲ ಆಶಯದಂತೆ ಇವತ್ತು ಸರ್ಕಾರಗಳು, ಅದು ಕೇಂದ್ರಗಳ, ರಾಜ್ಯ ಸರ್ಕಾರಗಳು ತಮ್ಮದೇ ಆದಂತಹ ಅನೇಕ ಜನಪರವಾದಂತಹ ಕಾರ್ಯಗಳನ್ನು ಮಾಡುವ ಮುಖಾಂತರ ಜನ ಕಲ್ಯಾಣ ಮಾಡತಕ್ಕಂಥ ಯೋಜನೆಗಳಿಗೆ ಆ ಸಂವಿಧಾನ ಸ್ಫೂರ್ತಿಯಾಗಿದೆ.
ಅಂತ ಎಲ್ಲ ಹುತಾತ್ಮರ ನೆನೆಸೋದ್ರ ಜೊತೆಗೆ ಆ ದಾರಿಯಲ್ಲಿ ಸಾಗಲಿಕ್ಕೆ ಇವತ್ತು ನಾವೆಲ್ಲ ಸಂಕಲ್ಪವನ್ನ ಮಾಡಬೇಕಾಗ್ತದೆ. ಈ ದೇಶ ನಮಗೇನು ಕೊಟ್ಟಿದೆ ಅನ್ನೋದಕ್ಕಿಂತ ದೇಶಕ್ಕಾಗಿ ನಾವೇನು ಮಾಡಿದೀವಿ ಅಂತಕ್ಕಂಥ ಆ ಚಿಂತನೆಯಿಂದ ನಾವೆಲ್ಲ ಬಾಳಿ ಬದುಕಬೇಕಾಗ್ತದೆ. ಈ ದೇಶದ ಅನನ್ಯ ಕೊಡುಗೆಯನ್ನ ಏನು ಸಂಪತ್ತು ನಮಗೆ ನೀಡಿದೆ, ಆ ನಿಸರ್ಗ ಸಂಪತ್ತನ್ನ ರಕ್ಷಣೆ ಮಾಡಬೇಕಾಗ್ತದೆ. ನಿಸರ್ಗ ಸಂಪತ್ತದ ಜೊತೆಗೆ ನಮ್ಮ ಮಾನವೀಯ ಮೌಲ್ಯಗಳನ್ನ ರೂಢಿಸಿಕೊಂಡು ಈ ದೇಶದ ಸಾರ್ವಭೌಮತೆಯಲ್ಲಿ ಪ್ರಪಂಚದ ಅಭಿವೃದ್ಧಿ ಹೊಂದಿರತಕ್ಕಂಥ ರಾಷ್ಟ್ರಗಳಲ್ಲಿ ಇವತ್ತು 5-6ನೇ ನಂಬರ್ದಲ್ಲಿ ಇದೀವಿ ನಾವು. ಆದ್ರೆ ಇನ್ನೊಂದಿಷ್ಟು ಮುಂದೆ ಸಾಗಲಿಕ್ಕೆ ನಾವೆಲ್ಲ ಆ ಒಂದು ಗಟ್ಟಿ ನಿಲುವನ್ನ ತಾಳಬೇಕಾಗ್ತದೆ. ಜಪಾನ್ ಅಂತವರು ಎರಡನೇ ಮಹಾಯುದ್ಧದಿಂದ ಏನು ಆಘಾತಕ್ಕೊಳಗಾಗಿದ್ರು, ಅವರು ದೇಶ ಪ್ರೇಮವನ್ನು ಮಾಡುವ ಮುಖಾಂತರ ಇಡೀ ಪ್ರಪಂಚದಲ್ಲಿ ಇವತ್ತು ಗಮನವನ್ನು ಸೆಳೀತಾ ಇದ್ದಾರೆ. ಅವರಂತ ವಾತಾವರಣ ನಮ್ಮ ದೇಶದಲ್ಲಿ ಸೃಷ್ಟಿ ಆಗ್ಬೇಕಾಗಿದೆ. ಅಂತ ಒಂದು ಬದ್ಧತೆಯ ಬದುಕು ಈ ದೇಶದಲ್ಲಿ ಆಗ್ಲಿ ಅಂತಕ್ಕಂಥ ಮಾತನ್ನು ಹೇಳಿ, ಈ ದೇಶದ ಭವಿಷ್ಯ ಎಲ್ಲಾದ್ರೂ ನಾವು ಕಾಣಬೇಕಾದ್ರೆ ಅದು ಶೈಕ್ಷಣಿಕ ಪ್ರಗತಿಯಲ್ಲಿ ಮಾತ್ರ ಸಾಧ್ಯ. ನಾನು ಕೆಲವೇ ದಿನಗಳ ಹಿಂದೆ ವಿಶ್ವದ ದೊಡ್ಡಣ್ಣ ಅಂತ ಏನ್ ಕರಿತೀವಿ, ಅಮೆರಿಕದ ಬಾಸ್ಟನ್, ಪ್ರಪಂಚದ ಎಜುಕೇಶನ್ ಹಬ್ ಅಂತ ಕರಿತೀವಿ ನಾವು. ಅಲ್ಲೇನು ಹಾರ್ವರ್ಡ್ ಯೂನಿವರ್ಸಿಟಿ, MIT, ಆ ವಿಶೇಷವಾದಂತಹ ತಂತ್ರಜ್ಞಾನದ ಬಳಕೆ ಆಗ್ತಾ ಇದೆ. ಅಂತ ನಗರದಲ್ಲಿ ನಾವೆಲ್ಲ ಸೂಕ್ಷ್ಮವಾಗಿ ಗಮನಿಸಿದ್ರೆ ಅವರು ರಿಸರ್ಚ್ ಖರ್ಚು ಮಾಡ್ತಕ್ಕಂಥ, ಅವ್ರ ರಿಸರ್ಚ್ ಮೇಲೆ ಅವ್ರದೇ ಆದಂತಹ ಒಂದು ಕೊಡುಗೆಗಳನ್ನ, ಅನನ್ಯ ವಿಶೇಷವಾದಂತಹ ಏನು ಜ್ಞಾನವನ್ನ ಅಭಿವೃದ್ಧಿ ಪಡಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ನಮ್ಮ ದೇಶದಲ್ಲೂ ಸಹಿತ ಒಂದು ಪ್ರಯತ್ನವನ್ನ ಮಾಡಬೇಕಾಗ್ತದೆ. ಇವತ್ತು ನಮ್ಮ ದೇಶದವರು ಅನೇಕ ಸಾಧನೆಗಳನ್ನು ಮಾಡಿದವರು ಅಮೆರಿಕಾದಲ್ಲಿ ಇದ್ರು. ಆದ್ರೆ ಅವರೆಲ್ಲರನ್ನು ನಮ್ಮಲ್ಲಿ ಹುಟ್ಟಿ ಆ ದೇಶದ ಬದುಕಿಗೆ ಬೆಳವಣಿಗೆ ಪೂರಕವಾಗಿದ್ದಾರೆ. ನಮ್ಮಲ್ಲಿ ಅವರ ಸೇವೆಯನ್ನ ಸದುಪಯೋಗ ಪಡಿಸಿಕೊಂಡ್ರೆ ಪ್ರಪಂಚದಲ್ಲಿ ಅವರು ಇನ್ನೊಂದಿಷ್ಟು ಮೇಲೆತ್ತರಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳಿ, ಈ ಭಾಗ ಶೈಕ್ಷಣಿಕ ಪ್ರಗತಿಯಲ್ಲಿ ಶ್ರಮಿಸಬೇಕಾಗಿದೆ. ಭಾರತದ ಶೈಕ್ಷಣಿಕ ಪ್ರಗತಿ ಬಹಳ ಅಮೋಘವಾದಂತಹ ಬದಲಾವಣೆಗಳನ್ನ ಕಾಣಬೇಕಾಗಿದೆ. ಇವತ್ತು ರಾಷ್ಟ್ರೀಯ ಶಿಕ್ಷಣ ನೀತಿ ಆಗಿರ್ಬೋದು, ರಾಜ್ಯದ ಶಿಕ್ಷಣ ನೀತಿಗಳಾಗಿರ್ಬೋದು, ವಿಶೇಷವಾದಂತಹ ಬದಲಾವಣೆಗಳನ್ನು ಮಾಡಿದ್ರೆ ಮಾತ್ರ ಈ ದೇಶದ ಭವಿಷ್ಯ, ಈ ದೇಶದ ಅಭಿವೃದ್ಧಿ ಸಾಧ್ಯತೆ ಅಂತಕ್ಕಂಥ ಮಾತನ್ನ ಹೇಳಿ, ಭಾಷೆಗಳ ಮೇಲೆ ಪ್ರಾಂತ್ಯಗಳ ರಚನೆ ಆಗಿವೆ. ಬದುಕು ಪ್ರತಿ ನೂರಾರು ಕಿಲೋಮೀಟರ್ಗೆ ಒಂದು ಬದಲಾವಣೆ ಇದೆ ನಮ್ಮಲ್ಲಿ. ಆದರೂ ಸಹಿತ ನಾವೆಲ್ಲ ಏಕತೆಯಿಂದ ಸಾರ್ವಭೌಮತೆಯಿಂದ ಬದುಕ್ತಾ ಇದ್ದೀವಿ. ಇದೇ ಈ ದೇಶದ ಬಳುವಳಿ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ಈ ದೇಶದ ನಾಗರಿಕತ್ವ, ಈ ದೇಶದ ಬದುಕು ಹೊಸ ಸ್ವರೂಪದಲ್ಲಿ ಸಾಗ್ಲಿ, ಈ 79ನೇ ಸ್ವಾತಂತ್ರ್ಯೋತ್ಸವ ಅದಕ್ಕೆ ಪ್ರೇರಣೆ ಆಗ್ಲಿ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ಅಮೃತ ಮಹೋತ್ಸವದ ಸಂದರ್ಭದಲ್ಲಿ ಒಂದು ಸಂಕಲ್ಪವನ್ನು ಮಾಡಿದೀವಿ ನಾವು. 2047ಕ್ಕೆ we are super power country ಆಗ್ಬೇಕಂತಕ್ಕಂಥ ಚಿಂತನೆಯನ್ನ ನಮ್ಮ ಸರ್ಕಾರಗಳೇನೋ ಆ ಸೂಕ್ಷ್ಮವಾದಂತಹ ಸಂಕಲ್ಪವನ್ನು ಮಾಡಿವೆ. ಆ ದಾರಿಯಲ್ಲಿ ಇದು 22 ವರ್ಷ ಈ ದೇಶದ ಭವಿಷ್ಯವನ್ನ ಬದಲಾವಣೆ ಮಾಡ್ತಕ್ಕಂಥ ಪ್ರಯತ್ನ ನಮ್ಮೆಲ್ಲರದಾಗಿರ್ಲಿ ಅಂತಕ್ಕಂಥ ಮಾತನ್ನ ಹೇಳಿ, ಹಾಗೆ ಕರ್ನಾಟಕ ಈ ದೇಶದ ಬದುಕಿಗೆ ಅನನ್ಯ ಕೊಡುಗೆ ನೀಡಿರ್ತಕ್ಕಂಥ ರಾಜ್ಯ ಇದು. ಸಾಹಿತ್ಯಿಕ ತನ್ನದೇ ಆದಂತಹ ಇತಿಹಾಸ ಹೊಂದಿರತಕ್ಕಂಥ ಈ ನಾಡು ಈ ದೇಶದ ಭವಿಷ್ಯ ರೂಪಿಸುವಲ್ಲಿ ಅನನ್ಯ ಕೊಡುಗೆಯನ್ನ ನೀಡಿದೆ. ಹಾಗೆಯೇ ನಮ್ಮ ಜಿಲ್ಲೆ, ಈ ಅವಿಭಾಜ್ಯ ಜಿಲ್ಲೆಯ ಜನ ಈ ರಾಜ್ಯವನ್ನ ವಿಶೇಷವಾದಂತಹ ಬೆಳವಣಿಗೆಗೆ ಪೂರಕವಾಗಿ ಅನೇಕ ತ್ಯಾಗ ಬಲಿದಾನಗಳನ್ನು ಮಾಡಿರ್ತಕ್ಕಂಥ ಜಿಲ್ಲೆ ನಮ್ಮದಾಗಿದೆ. ಇಂತಹ ಜಿಲ್ಲೆಯಲ್ಲಿ ನಾವೆಲ್ಲ ಹೊಸ ವಿಧದಲ್ಲಿ ಸಾಗತಕ್ಕಂಥ ಪ್ರಯತ್ನಗಳನ್ನು ಮಾಡೋಣ. ಏನು ನಿಂಬೆ ನಾಡಿದೆ, ಈ ಭಾಗ ಇವತ್ತು ಇಡೀ ರಾಜ್ಯದ ಅಷ್ಟೇ ಅಲ್ಲ, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಮನಗಳಿಸಿರ್ತಕ್ಕಂಥ ಪ್ರಯತ್ನದಲ್ಲಿ ನಾವೆಲ್ಲ ಇದ್ದೀವಿ. GI tag, geographical indication ಏನು ವಿಷ ವಿಧದಲ್ಲಿ ನಿಂಬೆಗೆ ಒಂದು ಅವಕಾಶ ದೊರೆತಿದೆ. ಆ ಒಂದು ವಿಶೇಷವಾದಂತಹ ಹೊಸ ಆವಿಷ್ಕಾರಗಳಿಂದ ಈ ನಿಂಬೆ ನಾಡು ಹೊಸ ದಾರಿಯಲ್ಲಿ ಸಾಗಲಿಕ್ಕೆ ನಾವೆಲ್ಲ ಪ್ರಾಮಾಣಿಕವಾದಂತಹ ಪ್ರಯತ್ನಗಳನ್ನು ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ, ಅಭಿವೃದ್ಧಿ ನಮ್ಮ ಜೀವನದ ಭಾಗ ಆಗ್ಬೇಕು ಅಂದಾಕ್ರೆ ಮಾತ್ರ ನಾವೆಲ್ಲ ಮುಂಚೂಣಿಯಲ್ಲಿ ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ಕಳೆದ ಈಗ ತಾನೇ AC ಅವರು ಹೇಳಿದಂಗ 14ನೇ ತಾರೀಕಿನ ದಿವಸ ಕರೆಕ್ಟ್ ಇವತ್ತಿಗೆ ಒಂದು ತಿಂಗಳ ಹಿಂದೆ ಈ ನಗರದಲ್ಲಿ ಒಂದು ಸಡಗರ ಸಂಭ್ರಮದ ಕಾರ್ಯಕ್ರಮಗಳನ್ನು ಮಾಡಿದ್ವಿ ನಾವು. 4559 ಕೋಟಿ ರೂಪಾಯಿ ಯೋಜನೆಗಳನ್ನ ಈ ಭಾಗ ಕಾಣುವಂತ ಅಭಿವೃದ್ಧಿ ಯೋಜನೆಗಳ ಹೊಸ ಶಕೆಯನ್ನ, ಹೊಸ ಇತಿಹಾಸವನ್ನ ನಿರ್ಮಾಣ ಮಾಡಿದ್ವಿ. ಹೋದ ಅವಧಿಯಲ್ಲಿ 3,500 ಕೋಟಿ, ಈ ವರ್ಷ 4,500 ಕೋಟಿ, 8,000 ಕೋಟಿ ರೂಪಾಯಿ ಯೋಜನೆಗಳನ್ನ ಈ ಭಾಗದ ಸಮಗ್ರ ಅಭಿವೃದ್ಧಿಯಲ್ಲಿ ಹೊಸ ದಶೆಯನ್ನು ಬದಲಾವಣೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೀವಿ. ಅದಕ್ಕೆ ನಾನು ವಿಶೇಷವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ, ಸಚಿವ ಸಂಪುಟದ ಎಲ್ಲ ಸದಸ್ಯರುಗಳನ್ನ ಮತ್ತು ವಿಶೇಷವಾಗಿ ಎಲ್ಲ IAS ರಾಜ್ಯದ ಅಧಿಕಾರಿಗಳನ್ನ ಅಭಿನಂದಿಸಬೇಕಾಗ್ತದೆ. ಬಹಳ ವಿಶೇಷವಾದ ಯೋಜನೆಗಳನ್ನು ಕೊಟ್ಟಿದ್ದಾರೆ. ಈ ಭಾಗ ಎಂದೂ ಕಂಡರಿಯದ ಯೋಜನೆಗಳ ಜೊತೆಗೆ ಅದರ ನಂತರ ಇಂಡಿ ನಗರ, ಬಿಜಾಪುರ ಜಿಲ್ಲೆ ಎರಡನೇ ದೊಡ್ಡ ನಗರ, ಇವತ್ತು ನಗರಸಭೆ ಆಗ್ತಾ ಇದೆ. ಈ ನಗರದ ಭವಿಷ್ಯವನ್ನ ಬದಲಾವಣೆ ಮಾಡ್ತಕ್ಕಂಥ ಪ್ರಯತ್ನ ಆ ನಗರಸಭೆ ಮುಖಾಂತರ ನಾವೆಲ್ಲ ಕಾಣ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ. ನಗರವಾಸಿಗಳಿಗೆ ನಾನು ಅನೇಕ ಜನ ಮಾತಾಡಿದರು, ಬಹುತೇಕ ಅವರ ಸಂತಸ ಇಮ್ಮಡಿಗೊಂಡಿದೆ. ಆ ಸಂತೋಷದಲ್ಲಿ ನಾವೆಲ್ಲರೂ ಸಹಿತ ಭಾಗಿಯಾಗಿದ್ದೀವಿ. ಈ ನಗರದ ಭವಿಷ್ಯವನ್ನ ಇನ್ನೊಂದಿಷ್ಟು ಮೇಲ್ದರ್ಜೆಗೆ ಇರತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡೋಣ. ನಾವೆಲ್ಲ 24/7 ಕೊಟ್ಟಿದ್ದೀವಿ. ಇಂಡಿ ನಗರದ ಭವಿಷ್ಯದ ಯೋಜನೆಗಳನ್ನು ಇನ್ನೊಂದಿಷ್ಟು ಮುಂದುವರೆದ ಭಾಗದಲ್ಲಿ ತರ್ತಕ್ಕಂಥ ಪ್ರಯತ್ನ ನಾವೆಲ್ಲ ಮಾಡೋಣ. ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಂಜುಂಡಪ್ಪ ಆಯೋಗದ ವರದಿ ಪ್ರಕಾರ ಅತ್ಯಂತ ಹಿಂದುಳಿದ ಇಂಡಿ ಮುಂದೊಂದು ದಿನ ಏನೊಂದು ಸರ್ವೆ ಆಗ್ತಾ ಇದೆ, ಆ ಸರ್ವೆದಲ್ಲಿ ಇಂಡಿ ಹಿಂದುಳಿದ ಭಾಗ ಅಲ್ಲ, ಮುಂದುವರೆದ ಭಾಗದ ಅಂತಕ್ಕಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಅದಕ್ಕಾಗಿ ಘನ ಸರ್ಕಾರಕ್ಕೆ ನಾನು ಈ ಭಾಗದ ಜನತೆ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈ ಎಲ್ಲ ಯೋಜನೆಗಳನ್ನ ಕಾರ್ಯಗತಗೊಂಡ ನಂತರ ಇಂಡಿ ನಗರದ, ಇಂಡಿ ಭಾಗದ, ಈ ನಿಂಬೆ ನಾಡಿನ ಭವಿಷ್ಯವನ್ನ ಮುಂದಿನ ದಿನಗಳಲ್ಲಿ ನೀವೆಲ್ಲ ಕಾಣೋಣ. ನಾನು 2013ರಲ್ಲಿ ಗೆದ್ದಂತಹ ಸಂದರ್ಭದಲ್ಲಿ ಪೊಲೀಸ್ ಗ್ರೌಂಡ್ ನಲ್ಲಿ ಸ್ವತಂತ್ರೋತ್ಸವನ ಮಾಡ್ತಕ್ಕಂಥ ಸಂದರ್ಭವನ್ನ ನೆನಪಿಸಿಕೊಂಡೆ ನಾನು. ಅವತ್ತಿನ ದಿನ ಇವತ್ತು 2025 ಆಗಸ್ಟ್ 15. ಇವತ್ತು ಯಾವ ರೀತಿ ಬದಲಾವಣೆ ಆಗಿದೆ ಇದು ನಮ್ಮ ಮುಂದೆ ಇದೆ. ಈ 12 ವರ್ಷ ಮುಂದಿನ ದಿನಮಾನದಲ್ಲಿ ಇನ್ನೊಂದಿಷ್ಟು ಬದಲಾವಣೆ ಮಾಡ್ತಕ್ಕಂಥ ಪ್ರಯತ್ನಗಳನ್ನ ಮಾಡೋಣ. ಈ ಭಾಗ ಶೈಕ್ಷಣಿಕವಾಗಿ ಬದಲಾವಣೆ ಆಗ್ಬೇಕು ನಾನು ಮೊದಲು ಹೇಳಿದಂಗೆ. ಹಾಗೆ GTTC college ಈ ಭಾಗದ ಭವಿಷ್ಯವನ್ನ ಯುವ ಮಿತ್ರರಿಗೆ ಇವತ್ತೇನು ಕೌಶಲ್ಯ ಅಭಿವೃದ್ಧಿ ಮುಖಾಂತರ ಅವರ ಭವಿಷ್ಯವನ್ನ ರೂಪಿಸ್ತಕ್ಕಂಥ ಪ್ರಯತ್ನವನ್ನ ಮಾಡೋಣ. ತಾವೆಲ್ಲ ಮುಂದಿನ ನಿರ್ಮಾಣದಲ್ಲಿ ಆ ಭವಿಷ್ಯವನ್ನು ಕಾಣ್ತಕ್ಕಂಥ ಪ್ರಯತ್ನವನ್ನ ಮಾಡಿ. ನಾನು ಇನ್ನೊಂದು ವಿಶೇಷವಾಗಿ ಈ ಕಾರ್ಯಕ್ರಮದ ನಂತರ ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇಡೀ ಜಿಲ್ಲೆಗೆ ಒಂದು ಕಾರ್ಮಿಕ ವಸತಿ ಶಾಲೆ, ರೆಸಿಡೆನ್ಷಿಯಲ್ ಸ್ಕೂಲ್ ಇವತ್ತೇನು ಕೊಡೋದಿತ್ತು, ಅದು ನಮ್ಮ ತಾಲೂಕಿಗೆ ಕೊಟ್ಟಿದ್ದಾರೆ. ಈ ತಾಲೂಕಿನ ಭವಿಷ್ಯವನ್ನ ಕಾರ್ಮಿಕ ವರ್ಗದ ಜನ ಏನು ಗುಳೆ ಹೋಗ್ತಾ ಇದ್ರು, ಆ ಮಕ್ಕಳ ಭವಿಷ್ಯ ರೂಪಿಸ್ಲಿಕ್ಕಾಗಿ ಆ ಸಂಸ್ಥೆ 34 ಕೋಟಿ ರೂಪಾಯಿ ಯೋಜನೆ ಈ ತಾಲೂಕಿನ ಭವಿಷ್ಯವನ್ನ ಆ ಕಾರ್ಮಿಕ ವರ್ಗಕ್ಕೆ ಅನುಕೂಲ ಆಗ್ತಕ್ಕಂಥ ಪ್ರಯತ್ನ ಮುಂದಿನ ನಿರ್ಮಾಣದಲ್ಲಿ ಆಗ್ತದೆ. ಸೊ ಇನ್ನು 3 ವರ್ಷದಲ್ಲಿ ಈ ಭಾಗದ ಅಭಿವೃದ್ಧಿಯ ದಿಕ್ಕು ದಸೆಗಳನ್ನ ನಾನು ಕಾರ್ಯವನ್ನ ಮಾಡಿ ಆ ಕಾರ್ಯಗಳು ಮಾತನಾಡಬೇಕು. ಅದನ್ನ ಈ ದೇಶಕ್ಕಾಗಿ ಮೀಸಲಿಟ್ಟು ಹೋಗಿದ್ದಾರೆ. ಅವರ ಕನಸು ಏನಿತ್ತು, ಆ ರಾಮರಾಜ್ಯದ ಕನಸು ನನಸಾಗುವಲ್ಲಿ ನಾವೆಲ್ಲ ಶ್ರಮಿಸಬೇಕಾಗಿದೆ ಅಂತಕ್ಕಂಥ ಮಾತನ್ನ ಹೇಳಿ ಇನ್ನೊಮ್ಮೆ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಹಾಗೆ ಈ ವರ್ಷದ ವರುಣನ ದಯೆ ಇಡೀ ರೈತ ವರ್ಗದಲ್ಲಿ ಹರ್ಷವನ್ನ ಮೂಡಿಸಿದೆ. ಸದಾ ಅವನ ಕರುಣೆ ಸರ್ಕಾರಗಳ ಜೊತೆಗೆ ನಿಸರ್ಗದ ಸಹಾಯ ಆದಾಗ ಜನರ ಬದುಕು ಬದಲಾವಣೆ ಆಗ್ತದೆ ಅನ್ನೋದಕ್ಕೆ ಇತ್ತೀಚಿನ ಈ ಮೇಘರಾಜನ ದಯೆ ಇವತ್ತು ಇಡೀ ರೈತ ವರ್ಗ ಸಂಭ್ರಮಾಚರಣೆಯಲ್ಲಿದೆ. ಅವರ ಬದುಕು ಹಸನಾಗಿರ್ಲಿ, ಈ ಭಾಗ ಎಲ್ಲ ವಿಧದಲ್ಲಿ ಮುಂದೆ ಸಾಗಲಿ ಅಂತಕ್ಕಂಥ ಮಾತನ್ನ ಹೇಳಿ ಇಲ್ಲಿ ಕೂಡಿರ್ತಕ್ಕಂಥ ಸರ್ವರಿಗೂ ಇನ್ನೊಮ್ಮೆ ಅತ್ಯಂತ ಸಂತೋಷದಿಂದ 79ನೇ ಈ ಸ್ವತಂತ್ರ ದಿನಾಚರಣೆ ಸಂಭ್ರಮದಲ್ಲಿ ತಾವೆಲ್ಲರೂ ಪಾಲ್ಗೊಂಡು ದೇಶಕ್ಕಾಗಿ ಶ್ರಮಿಸೋಣ. ದೇಶಕ್ಕಾಗಿ ನಮ್ಮ ಜೀವನದ ಬಹುಭಾಗ ದೇಶಾಭಿಮಾನದಿಂದ ನಾವೆಲ್ಲ ಬಾಳಿ ಬದುಕೋಣ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಇನ್ನೊಮ್ಮೆ ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸರ್ವರಿಗೂ ಅಭಿನಂದನೆಗಳನ್ನು ಸಲ್ಲಿಸಿ, ಹಾಗೆ ಬಹಳ ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಮುದ್ದು ಮಕ್ಕಳು, ನನಗೆ ಇವತ್ತು ಆತಂಕ ಇತ್ತು, ಮಳೆ ಏನಾದ್ರೂ ನಮ್ಮ ಮಕ್ಕಳಿಗೆ ತೊಂದರೆ ಮಾಡ್ತತೆ, ನಿಸರ್ಗನೂ ಸಹಿತ ದೇಶದ ಸಂಭ್ರಮಾಚರಣೆಯಲ್ಲಿ ತೊಂದರೆ ಉಂಟಾಗಬಾರ್ದು ಅಂತಕ್ಕಂಥ ಸಹಾಯವನ್ನು ಮಾಡಿದೆ. ಇದು ಈ ಭಾಗದ ಬಳವಳಿಯಾಗಿ ಮುಂದೆ ಸಾಗಲಿ ಅಂತಕ್ಕಂಥ ಮಾತನ್ನು ಹೇಳಿ ಎಲ್ಲ ಯೋಜನೆಗಳಿಗೆ ಸಮರ್ಪಕವಾಗಿ ಈ ತಾಲೂಕಿನ ಅಧಿಕಾರಿಗಳು ಅನುಷ್ಠಾನವನ್ನು ಮಾಡ್ತಾ ಇದ್ದಾರೆ. ನನ್ನ ಅಧಿಕಾರಿಗಳನ್ನ ಪ್ರಾಮಾಣಿಕತೆಯನ್ನ ನೋಡಿ ಕಲಿಬೇಕು ಈ ರಾಜ್ಯದ ಜನ. ಇಂಡಿ ಭಾಗದಲ್ಲಿ ಬಂದು ಪ್ರಾಮಾಣಿಕತೆ, ಅಧಿಕಾರಿ ವರ್ಗದ ಇಚ್ಛಾಶಕ್ತಿ, ಈ ಭಾಗದ ಅಭಿವೃದ್ಧಿ ನೋಡಿ ಮತ್ತೊಬ್ಬರು ಕಲಿಬೇಕು. ಆ ಪ್ರಾಮಾಣಿಕತೆ ಇಲ್ಲೆಲ್ಲೂ ಸಹಿತ ನುಸುಳು ಬರದು ಅಂತಕ್ಕಂಥ ಪ್ರಯತ್ನದಿಂದ ಇದು ಹೊಸ ವಿಧದಲ್ಲಿ ಈ ಭಾಗ ಅಭಿವೃದ್ಧಿ ಕಾಣಲಿ ಅಂತಕ್ಕಂಥ ಮಾತನ್ನು ಹೇಳಿ, ಇನ್ನೊಮ್ಮೆ ಈ ದೇಶದ ಅನನ್ಯ ಬೆಳವಣಿಗೆಯಲ್ಲಿ ನಮ್ಮ ಭಾಗದ ಕೊಡುಗೆ ಮೀಸಲಿರಲಿ ಅಂತಕ್ಕಂಥ ಮಾತನ್ನು ಹೇಳಿ, ಪಾಲ್ಗೊಂಡಿರ್ತಕ್ಕಂಥ ಎಲ್ಲ.